ವೀಕ್ಷಕರೇ, ನನಗೂ ಮತ್ತು DARSHAN ಮಧ್ಯ ಯಾವುದೇ ಸಮಸ್ಯೆ ಇಲ್ಲ. ಇಲ್ಲಿ ಯಾವುದೇ ತರಹದ ಸ್ಟಾರ್ ವಾರ್ ಅಥವಾ ಫ್ಯಾನ್ ವಾರ್ಗೆ ನನ್ನ ಉತ್ತೇಜನ ಇಲ್ಲ. DARSHAN ಕೂಡ ತುಂಬಾ ಕಷ್ಟಪಟ್ಟು ಮೇಲೆ ಬಂದಂತ ಕಲಾವಿದರು. ಅವರ ಬೆಳವಣಿಗೆ ಮೇಲೆ ನನಗೆ ಅಪಾರ ಗೌರವ ಇದೆ. ವೀಕ್ಷಕರೇ, ಈ ರೀತಿ ಹೇಳಿದ್ದು ನಟ SUDEEP ರವರು. SUDEEP ರವರು ಈ ಒಂದು ಮಾತನ್ನ ಇತ್ತೀಚೆಗೆ ನಡೆದಂತ ಕೇಕ್ ವಿವಾದದ ಬೆನ್ನಲ್ಲೇ ಕೊಟ್ಟಂತ ಕ್ಲಾರಿಟಿ ಇದು. ಅವರ MAX ಸಿನಿಮಾ ಇತ್ತೀಚೆಗೆ ಬಿಡುಗಡೆಯಾಗಿ ಅದ್ದೂರಿ ಓಪನಿಂಗ್ ಅನ್ನ ಕಂಡಿತ್ತು. ಅದರ ಸಕ್ಸಸ್ ಮೀಟ್ ಕೂಡ ಇತ್ತೀಚೆಗೆ ನಡೀತು. ಈ ಮಧ್ಯ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ಪ್ರದೀಪ್ ಅನ್ನೋರು ಒಂದು ಕೇಕ್ ಅನ್ನ ಮಾಡಿಸಿ ಅದರ ಮೇಲೆ ಬಾಸಿಸಂ ಕಾಲ ಮುಗೀತು, ಇನ್ನೇನಿದ್ರು ಮ್ಯಾಕ್ಸಿಮಮ್ ಕಾಲ ಶುರುವಾಯ್ತು ಅಂತ ಬರ್ಸಿ ಕೇಕ್ ಅನ್ನ ಕಟ್ ಮಾಡಿಸಿದ್ರು. ಇದು ಕೆಲ ದಿನಗಳಿಂದ ಅಂತರ್ಜಾಲದ ತುಂಬಾ ವೈರಲ್ ಆಯಿತು. ಅದಷ್ಟೇ ಅಲ್ಲದೆ DARSHAN ರವರ ಅಭಿಮಾನಿಗಳ ಕೆಂಗಣ್ಣುಗೂ ಗುರಿಯಾಯಿತು. ಯಾವಾಗ ಇದು ವಿವಾದದ ರೂಪವನ್ನ ಪಡೀತೋ ಆಗ SUDEEP ರವರು ಈಗಲೂ ಕೂಡ ಮೌನದಿಂದ ಇದ್ರೆ ಎದ್ದಿರುವಂತ ವಿವಾದಕ್ಕೆ ತುಪ್ಪವನ್ನು ಸುರಿದ ಹಾಗೆ ಅಂತ ಈ ಬಗ್ಗೆ ಅತ್ಯಂತ ಸೂಕ್ತ ಹಾಗೂ ಸಂದರ್ಭೋಚಿತವಾದಂತಹ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇಲ್ಲಿಂದ 6-7 ವರ್ಷಗಳ ಕೆಳಗೆ ಯಾವುದೋ ತಪ್ಪಿನಿಂದ ಉಂಟಾದಂತಹ ಒಂದು ಸಣ್ಣ ಮನಸ್ತಾಪ ಈ ನಟರಿಬ್ಬರನ್ನ ದೂರಾಗುವಂತೆ ಮಾಡಿದ್ದು ನಿಜ. ಇದಕ್ಕೆ ಒಂದು ರೀತಿ ಮಾಧ್ಯಮಗಳೇ ಕಾರಣ ಅಂದ್ರೂ ತಪ್ಪಾಗೋದಿಲ್ಲ. ಸುಮ್ಮನೆ ಮಲಗಿದಂತ ವಿಚಾರವನ್ನ ಮತ್ತೆ ಮೇಲೆತ್ತಿ ನಿಲ್ಲದ ವಿವಾದ ಹುಟ್ಟುಹಾಕಿದ್ದೆ ಈ ಮಾಧ್ಯಮಗಳು. ಆಗಿಂದ SUDEEP ಮತ್ತು DARSHAN ಅಭಿಮಾನಿಗಳ ಮಧ್ಯ ಭಿನ್ನಾಭಿಪ್ರಾಯ ಶುರುವಾಯಿತು. ನಕಲಿ ಫ್ಯಾನ್ ಪೇಜ್ಗಳು DARSHAN ರವರನ್ನ ಮತ್ತೆ SUDEEP ರವರನ್ನ ಇಬ್ಬರನ್ನು ಕೂಡ ಅತ್ಯಂತ ಕೆಳಮಟ್ಟದಲ್ಲಿ ಟ್ರೋಲ್ ಮಾಡ್ತಾ ಬಂದ್ವು. ಇವತ್ತಿಗೂ ಈ ಒಂದು ಗಲಾಟೆ ತಣ್ಣಗಾಗಿಲ್ಲ. ವೀಕ್ಷಕರೇ, ಅಣ್ಣವರ ಕಾಲದಿಂದನೂ ಕೂಡ ಅಭಿಮಾನಿಗಳು ಇದ್ದಾರೆ. ಮೇರು ನಟರಾದಂಥ ರಾಜಣ್ಣವರು ಅಭಿಮಾನಿಗಳನ್ನ ದೇವರು ಅಂತ ಕರೆದಿದ್ರು. ಆದರೆ ಈಗಿನ ಅಭಿಮಾನಿಗಳು ನಟರನ್ನೇ ದೇವರು ಅಂತ ಭಾವಿಸಿದ್ದಾರೆ. ಬಾಸ್ ಬಾಸ್ ಅಂತ ತಮ್ಮ ತಮ್ಮ ಮೆಚ್ಚಿನ ಹೀರೋಗಳನ್ನ ಕರೆಯುವಂತ ಈ ಯುವ ಸಮೂಹ ತಮಗಾಗಿ ತಮ್ಮ ಬದುಕಿನ ಸುಖ ಸಂತೋಷಗಳನ್ನ ತ್ಯಾಗ ಮಾಡದಂತ ತಂದೆ ತಾಯಿಯನ್ನ ಯಾವತ್ತೂ ಕೂಡ ಇಷ್ಟು ಅಭಿಮಾನದಿಂದ ಕಾಣದೇ ಇರೋದು ನಿಜಕ್ಕೂ ಬೇಸರದ ಸಂಗತಿ. ವೀಕ್ಷಕರೇ, ಎಲ್ಲ ನಟರ ಮೇಲೂ ಕೂಡ ಪ್ರೀತಿ ಇರಲಿ, ಎಲ್ಲರೂ ಕೂಡ ಕನ್ನಡಿಗರೇ ಎಂಬ ಒಮ್ಮತದ ಭಾವ ಇದ್ರೆ ಸಾಕು. ನಾವು ಇತ್ತೀಚೆಗೆ ನಟ ಅಲ್ಲು ಅರ್ಜುನ್ ರವರ ಹೊಸ ವಿವಾದದ ಬಗ್ಗೆ ಚರ್ಚೆ ಮಾಡಿದ್ವಿ. ಅವರ ಬಹುನಿರೀಕ್ಷಿತ ಚಿತ್ರವಾದಂಥ ಪುಷ್ಪ 2 ಚಿತ್ರ ಪ್ರದರ್ಶನದ ವೇಳೆ ಇಬ್ಬರು ವ್ಯಕ್ತಿಗಳು ನೂಕುನುಗ್ಗಲಿಗೆ ಒಳಗಾಗಿ ಒಬ್ರು ಜೀವ ಬಿಟ್ಟಿದ್ರು. ಇಂಥ ದುರ್ಘಟನೆಗಳು ನಟನ ಮೇಲೆ ಅಂಧಾಭಿಮಾನ ಇದ್ದಾಗ ಮಾತ್ರ ಉಂಟಾಗ್ತವೆ. ಇನ್ನು ಆ ಚಿತ್ರಮಂದಿರಕ್ಕೆ ನಟ ನಟಿಯರು ಬಂದ್ರಂತೂ ಅವರನ್ನ ನೋಡೋದಕ್ಕೆ ಜನ ದೇವರ ದರ್ಶನಕ್ಕೆ ಕಾದು ನಿಂತ ಹಾಗೆ ವರ್ತಿಸ್ತಾರೆ. ಕಾಲ ಸರಿದ ಹಾಗೆ ನಾವು ಕೂಡ ಪ್ರಬುದ್ಧರಾಗುವಂತ ಬದಲು ದಿನೇ ದಿನೇ ಅಪ್ರಬುದ್ಧರಾಗ್ತಿದ್ದೇವೆ. ಕಟೌಟ್ಗೆ ಹಾಲನ್ನ ಸುರಿಯೋದು, ಫ್ಲೆಕ್ಸ್ ಅನ್ನು ಹಾಕುವಾಗ ಅಪಾಯವನ್ನ ತಂದುಕೊಳ್ಳೋದು, ನಟರ ಪೋಸ್ಟರ್ಗೆ ಕುರಿ ಮತ್ತು ಕೋಳಿಯನ್ನ ಬಲಿ ಕೊಡೋದು, ಕೇಕ್ ಮೇಲೆ ವಿವಾದ ಸೃಷ್ಟಿ ಮಾಡುವಂತ ಬರಹ ಬರೆಸಿ ಸಂಭ್ರಮವನ್ನ ಆಚರಿಸೋದು, ಸೋಷಿಯಲ್ ಮೀಡಿಯಾಗಳಲ್ಲಿ ನಟರನ್ನ ಬೇಕಾದ ಹಾಗೆ ನಿಂದಿಸೋದು, ನಕಲಿ ಟ್ರೋಲ್ ಪೇಜ್ಗಳಲ್ಲಿ ಬೇಜವಾಬ್ದಾರಿಯುತವಾಗಿ ಅಭಿಪ್ರಾಯವನ್ನ ಶೇರ್ ಮಾಡೋದು, ಇಂಥವೇ ಮೊದಲಾದ ಅನರ್ಥಗಳಿಗೆ ಸಾಕಷ್ಟು ಜನ ಅಂಧಾಭಿಮಾನಿಗಳು ಕಾರಣ ಆಗ್ತಿದ್ದಾರೆ. 2024ರ ಜನವರಿಯಲ್ಲಿ ನಟ ಯಶ್ ಅವರ ಹುಟ್ಟುಹಬ್ಬಕ್ಕಾಗಿ ಫ್ಲೆಕ್ಸ್ ಅನ್ನು ಹಾಕೋದಿಕ್ಕೆ ಹೋಗಿ ವಿದ್ಯುತ್ ಸ್ಪರ್ಶ ಆಗಿ ಅವರ ಅಭಿಮಾನಿಯೊಬ್ಬರು ಅಸುನೀಗಿದ್ರು. ತನ್ನ ಹುಟ್ಟು ಹಬ್ಬದ ದಿನನೇ ಒಬ್ಬ ಅಭಿಮಾನಿ ಈ ರೀತಿ ಜೀವವನ್ನು ಕಳೆದುಕೊಂಡಿದ್ದಕ್ಕೆ ತೀವ್ರ ಮನ ನೊಂದಿದ್ದಂತ ಯಶ್ ಅವರು ಆ ವ್ಯಕ್ತಿ ಮನೆಗೆ ಬಂದು ಅವರ ಪೋಷಕರಿಗೆ ಧೈರ್ಯವನ್ನು ಹೇಳಿ ಹೋಗಿದ್ರು.
ದಯಮಾಡಿ ಇಂಥ ಹುಚ್ಚಾಟಗಳನ್ನ ನಿಲ್ಲಿಸಿ. ನಿಮ್ಗಾಗಿ ನಿಮ್ಮ ಕುಟುಂಬ ಇದೆ, ಅದನ್ನ ಪೋಷಿಸಿ, ಅವ್ರಿಗಾಗಿ ಬದುಕಿ. ಅಭಿಮಾನ ಮನ್ಸಲ್ಲಿದ್ರೆ ಸಾಕು ಅಂತ ಯಶ್ ಅವರು ಕೈ ಜೋಡಿಸಿ ಅವರ ಅಭಿಮಾನಿಗಳಿಗೆ ಕೇಳ್ಕೊಂಡಿದ್ರು. ಎಲ್ಲ ನಟರಿಗೂ ತಮ್ಮ ತಮ್ಮ ಅಭಿಮಾನಿಗಳು ಕ್ಷೇಮವಾಗಿರಬೇಕು, ಇತರರಿಗೆ ಮಾದರಿಯಾಗಬೇಕು ಎಂಬ ನಿರೀಕ್ಷೆ ಇರುತ್ತೆ. ಆದ್ರೆ ಅಭಿಮಾನಿಗಳಲ್ಲಿ ಕೆಲವರು ಆ ರೀತಿ ಇರೋದಿಲ್ಲ. ತಮ್ಮ ಅಭಿಮಾನದ ಅತಿರೇಕದಲ್ಲಿ ನಾನಾ ಅನರ್ಥಗಳಿಗೆ ಇವರು ಸಾಕ್ಷಿಯಾಗ್ತಾರೆ. ಬೇರೆ ನಟರನ್ನ ಬೈಯೋದೇ ಮಹಾಭಿಮಾನ ಅಂತ ಅವರು ಭಾವಿಸ್ತಂತಿದೆ. ವೀಕ್ಷಕರೇ, ಆ ಬಾಸ್ ಈ ಬಾಸ್ ಅಂತ ಹಾರಾಡುವಂತ ಯುವಕರು ಒಂದು ಸಲ ತಮ್ಮ ಮನೆ ಪರಿಸ್ಥಿತಿ ಹಾಗೂ ಅವರ ಸ್ಥಾನಮಾನವನ್ನು ಅರಿತು ಯೋಚಿಸಬೇಕು. ಯಾರನ್ನು ಬಾಸ್ ಅಂತ ಕರೆಯುವಂತ ಯುವ ಸಮೂಹ ತಮ್ಗಾಗಿ ಕಷ್ಟಪಡುವಂತ ತಮ್ಮ ತಂದೆ ತಾಯಿಯನ್ನ ಬಾಸ್ ಅಂತ ಕರೀರಿ. ಇಲ್ಲಿ ನಿಜವಾದ ಬಾಸ್ ಅಂದ್ರೆ ಅದು ನಿಮ್ಮ ಅಪ್ಪ. ಮನೆಯಲ್ಲಿ ಎಷ್ಟೇ ಬಡತನ ಇದ್ರೂ ಕೂಡ ನಿಮ್ಮನ್ನ ಕಷ್ಟಪಟ್ಟು ಓದಿಸ್ತಾರೆ. ನಿಮ್ಗೆ ಜ್ವರ ಬಂದಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಹಬ್ಬಕ್ಕೆ ದುಡ್ಡಿಲ್ಲ ಅಂದ್ರೂ ಕೂಡ ಸಾಲ ಮಾಡಿ ಆದ್ರೂ ನಿಮ್ಗೆ ಹೊಸ ಬಟ್ಟೆಯನ್ನ ಕೊಡಿಸ್ತಾರೆ. ನಿಮ್ಮನ್ನ ಕಾಲೇಜಿಗೆ ಸೇರಿಸಿ ಕಷ್ಟಪಟ್ಟು ಓದಿಸ್ತಾರೆ. ಮತ್ತೆ ಸಾಲನಾದ್ರೂ ಮಾಡಿ ನಿಮ್ಗೆ ಒಳ್ಳೆ ಕಡೆ ಹೆಣ್ಣನ್ನ ತಂದು ಮದುವೆ ಮಾಡ್ತಾರೆ. ವೀಕ್ಷಕರೇ, ಈ ಎಲ್ಲ ಸಂದರ್ಭಗಳಲ್ಲೂ ಕೂಡ ನಿಮ್ಮನ್ನ ಆರೈಕೆ ಮಾಡಿ ಸಾಕೋದು ನಿಮ್ಮ ಅಪ್ಪ ಅಮ್ಮನೇ ಹೊರತು ನೀವು ಬಾಸ್ಗಳು ಅಂತ ಕರೆಯುವಂತ ಸಿನಿಮಾ ನಟರಲ್ಲ. ಮಕ್ಕಳ ಆಸೆಗಳನ್ನ ನೆರವೇರಿಸೋದಕ್ಕೆ ಹಣ ಇಲ್ಲದೆ ಇದ್ರೂ ಕೂಡ ಸಾಲ ಸೋಲ ಮಾಡಿ ಅವರ ಬೇಕು ಬೇಡಗಳನ್ನ ಒದಗಿಸ್ತಾರೆ. ಮಕ್ಕಳು ಏನೇ ತಪ್ಪು ಮಾಡ್ಲಿ ಅದನ್ನ ಕ್ಷಮಿಸಿ ಅವ್ರಿಗೆ ಬೆಂಬಲಿಸ್ತಾರೆ. ವೀಕ್ಷಕರೇ, ಬದುಕಿನ ಉದ್ದಕ್ಕೂ ಕೂಡ ಮಕ್ಕಳ ಏಳಿಗೆಗಾಗಿಯೇ ದುಡಿಯುವಂತ ತಂದೆ ತಾಯಿಗಿಂತ ಮಿಗಿಲಾದ ಬಾಸ್ ಯಾರ್ ತಾನೇ ಇರೋದಕ್ಕೆ ಸಾಧ್ಯ ಅಲ್ವಾ? ಪೋಷಕರ ಬರ್ತಡೆಗೆ ವಿಶ್ ಕೂಡ ಮಾಡದಂತ ಅನೇಕರು ಯಾರೋ ನಟರ ಬರ್ತಡೆಗೆ ರಾತ್ರೋರಾತ್ರಿ ಫ್ಲೆಕ್ಸ್ ಅನ್ನ ಹಾಕಿಸ್ತಾರೆ. ಎಷ್ಟೋ ಜನ ಅಭಿಮಾನಿಗಳು ತಮ್ಮ ಹೀರೋಗಳ ಬರ್ತಡೆಗೆ ಆ ದಿನ ಪೂರ್ತಿ ದುಡಿದಂತ ದುಡ್ಡಲ್ಲಿ ತಮ್ಮ ಹೀರೋಗಳ ಬರ್ತಡೆಗಾಗಿ ಕೇಕ್ ಅನ್ನ ತೆಗೆದುಕೊಂಡು ಹೋಗ್ತಾರೆ. ಆದ್ರೆ ಬಹುತೇಕ ಸಂದರ್ಭಗಳಲ್ಲಿ ಆ ಕೇಕ್ ಅನ್ನ ಆ ಹೀರೋಗಳು ಕಟ್ ಮಾಡೋದೇ ಇಲ್ಲ. ಅದೇ ದುಡ್ಡಲ್ಲಿ ಒಂದು 500 ರೂಪಾಯಿಗೆ ನಿಮ್ಮ ತಾಯಿಗೆ ಒಂದು ಸೀರೆಯನ್ನ ತಗೊಂಡು ಹೋಗಿ ಅಥವಾ ನಿಮ್ ತಂದೆಗೆ ಒಂದು ಶರ್ಟ್ ಅನ್ನ ತಗೊಂಡು ಹೋಗಿ. ಆಗ ಅವ್ರಿಗೆ ಆಗುವಂತ ಖುಷಿ ಇದೆಯಲ್ಲ, ಆ ಒಂದು ಖುಷಿನೇ ನಿಮ್ಮ ಆಯಸ್ಸನ್ನ ಇನ್ನಷ್ಟು ಹೆಚ್ಚಿಸುತ್ತೆ. ವೀಕ್ಷಕರೇ, ನಿಮ್ಗೆ ಗೊತ್ತಿರ್ಲಿ, ಈ ಜಗತ್ತಲ್ಲಿ ಅತಿಯಾದ ನೋವು ಯಾವುದು ಅಂದ್ರೆ ಒಬ್ಬ ತಾಯಿ ತನ್ನ ಮಗುವನ್ನ ಹೆರುವಾಗ ಅನುಭವಿಸುವಂತ ಹೆರಿಗೆ ನೋವು. ಆದ್ರೆ ವೀಕ್ಷಕರೇ, ನಿಮ್ಗೆ ಗೊತ್ತಿರ್ಲಿ, ಇದಕ್ಕಿಂತ ಒಂದು ದೊಡ್ಡ ನೋವು ಇನ್ನೂ ಒಂದಿದೆ. ಅದ್ಯಾವ್ದಪ್ಪ ಅಂದ್ರೆ, ಒಬ್ಬ ಬಡ ತಂದೆ ಹಬ್ಬಕ್ಕೆ ತನ್ನ ಮಕ್ಕಳಿಗೆ ಒಂದು ಜೊತೆ ಹೊಸ ಬಟ್ಟೆಯನ್ನು ಕೊಡಿಸೋದಕ್ಕೆ ಅವನಿಗೆ ಸಾಧ್ಯ ಆಗೋದಿಲ್ವಲ್ಲ, ಆಗ ಆತ ಅನುಭವಿಸ್ತಾನಲ್ಲ ಆ ಒಂದು ನೋವು ಇದೆಯಲ್ಲ, ಅದು ಒಬ್ಬ ತಾಯಿಯ ಹೆರಿಗೆ ನೋವಿಗಿಂತನೂ ಜಾಸ್ತಿ ಇರುತ್ತೆ. ಇದನ್ನ ಅನುಭವಿಸ್ತರಿಗೆ ಮಾತ್ರ ಗೊತ್ತಿರುತ್ತೆ. ಸಿನಿಮಾನ ಇವತ್ತಲ್ಲ ಅಂದ್ರೆ ನಾಳೆ ಆದ್ರೂ ಕೂಡ ನೋಡ್ಬೋದು, ಆದ್ರೆ ಜೀವ ಹೋದ್ರೆ ಅದು ಮತ್ತೆ ವಾಪಸ್ ಬರೋದಿಲ್ಲ. ನೀವು ರಾತ್ರೋರಾತ್ರಿ ನಟರ ಹುಟ್ಟುಹಬ್ಬಕ್ಕೆ ರಿಸ್ಕ್ ಅನ್ನು ತೆಗೆದುಕೊಂಡು ಫ್ಲೆಕ್ಸ್ ಅನ್ನು ಹಾಕಿದ ಮಾತ್ರಕ್ಕೆ ಇಲ್ಲಿ ಯಾವೊಬ್ಬ ನಟರು ಅದರಿಂದ ಇಂಪ್ರೆಸ್ ಆಗಲ್ಲ. ಜೀವನದಲ್ಲಿ ಏನಾದರೂ ಮಹತ್ತರವಾದದನ್ನ ಸಾಧಿಸಿ ಹಾಗೂ ಅದರಿಂದ ನಿಮ್ಮ ತಂದೆ ತಾಯಿಯ ಮುಖದಲ್ಲಿ ನಗುವನ್ನ ತರಿಸಿ ಅವರು ಹೆಮ್ಮೆ ಪಡುವಂತೆ ಮಾಡಿದ ನಂತರ ನಾನು ಇಂಥವರ ಅಭಿಮಾನಿ, ನಾನು ಇಂಥವರ ಅಭಿಮಾನಿ, ಅವರಿಂದನೇ ನಾನಿವತ್ತು ಈ ಒಂದು ಮಟ್ಟಕ್ಕೆ ಬಂದೆ ಅಂತ ಆವಾಗ ನೀವು ಹೇಳಿದ್ರೆ ಅದು ಆ ಒಂದು ನಟರ ಬದುಕಿಗೂ ಒಂದು ಸಾರ್ಥಕತೆಯನ್ನ ತಂದ್ಕೊಡುತ್ತೆ. ಅದು ಬಿಟ್ಟು ಇತರರನ್ನ ಸುಮ್ಮನೆ ಹಂಗಿಸು, ಬೇರೆ ನಟರ ಅಭಿಮಾನಿಗಳನ್ನ ಕೀಳಾಗಿ ಕಾಣು, ಇಲ್ಲಾಂದ್ರೆ ನಟರಿಗಾಗಿ ಬೀದಿಯಲ್ಲೇ ಹೊಡೆದಾಡಿ ನಾನು ನಮ್ಮ ಬಾಸ್ನ ಅಭಿಮಾನಿ ಅಂದ್ರೆ ಅದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಇನ್ನೊಂದಿಲ್ಲ. ಇದು ಯಾವುದೇ ನಟರಿಗೂ ಇಷ್ಟ ಆಗೋದಿಲ್ಲ. ವೀಕ್ಷಕರೇ, ನಾವು ಗಮನಿಸಿದಂತೆ ಈ ರೀತಿ ಆ ಬಾಸ್ ಈ ಬಾಸ್ ಅಂತ ಯಾವುದೇ ನಟರ ತಲೆ ಮೇಲೆ ಹೊತ್ತು ಮೆರೆಸುವಂತ ಯಾವುದೇ ಅಭಿಮಾನಿ ಕೂಡ ಶ್ರೀಮಂತ ವ್ಯಕ್ತಿಯಾಗಿರಲ್ಲ. ಅವರೆಲ್ಲ ಮಧ್ಯಮ ವರ್ಗದ ಅಥವಾ ಬಡ ವರ್ಗದ ಜನ.
ಮನೆಯಲ್ಲಿ ನಾನಾ ಕಷ್ಟಗಳಿರ್ತವೆ. ಬಹುತೇಕ ಅಂತವರ ಪೋಷಕರು ಕೂಲಿ ನಾಲಿ ಮಾಡಿ ಜೀವನವನ್ನ ಸಾಗಿಸ್ತಿರ್ತಾರೆ. ಅವರಲ್ಲಿ ಹೆಚ್ಚಿನವರು ಸುಶಿಕ್ಷಿತರು ಕೂಡ ಆಗಿರೋದಿಲ್ಲ. ಮನೆಯ ಪರಿಸ್ಥಿತಿ ಹೀಗಿದ್ದಾಗ ಅನಗತ್ಯ ಅಂಧಾಭಿಮಾನ ನಮ್ಗ್ಯಾಕ್ ಬೇಕು? ಅದೇನು ಹೊಟ್ಟೆನ ತುಂಬಿಸುತ್ತಾ? ನಿಮ್ಮ ಪೋಷಕರು ನಿಮ್ಮ ಬಗ್ಗೆ ನಾನಾ ಕನಸು, ಆಸೆ, ಆಕಾಂಕ್ಷೆಗಳನ್ನ ಹೊತ್ಕೊಂಡಿರ್ತಾರೆ. ನನ್ನ ಮಗ ದೊಡ್ಡ ವ್ಯಕ್ತಿ ಆಗ್ತಾನೆ, ಸಮಾಜದಲ್ಲಿ ನಾಲ್ಕು ಜನ ಮೆಚ್ಚುವಂತ ವ್ಯಕ್ತಿಯಾಗಿ ನಿಲ್ತಾನೆ, ನಾವು ತಲೆ ಎತ್ತುವ ಹಾಗೆ ಬದುಕ್ತಾನೆ, ನಮ್ಮ ಜೀವನದ ಕಷ್ಟಗಳಿಗೆ ನೆರವಾಗ್ತಾನೆ ಅಂತ ಏನೇನು ಹುಚ್ಚು ಭ್ರಮೆಯಲ್ಲಿ ಅವರು ಇರ್ತಾರೆ. ದಯವಿಟ್ಟು ಅವರ ಮುಗ್ಧ ನಿರೀಕ್ಷೆಗಳನ್ನ ಸುಳ್ಳು ಮಾಡೋದಕ್ಕೆ ಹೋಗಬೇಡಿ. ಅವ್ರ ಕಣ್ಣಲ್ಲಿ ನೀರು ಹಾಕಿಸ್ಬೇಡಿ. ಆ ಬಿಸಿ ಉಸಿರ ನಿಟ್ಟುಸಿರು ಅತ್ಯಂತ ಭೀಕರವಾಗಿರುತ್ತೆ. ತಂದೆ ತಾಯಿ ನಿಮ್ಗಾಗಿ ದುಃಖಿಸಿದ್ರೆ ಅದರಿಂದ ನಿಮ್ಗೆ ಖುಷಿಯಾಗುತ್ತಾ? ಅವರು ತಮ್ಮೆಲ್ಲ ಕಷ್ಟ ದುಮ್ಮಾನಗಳನ್ನ ಅದ್ಮಿಟ್ಕೊಂಡು ನಿಮ್ಮ ಮೇಲೆ ಭರವಸೆನ ಇರಿಸಿ ಇವತ್ತಲ್ಲ ನಾಳೆ ನಿಮ್ಮಿಂದ ಒಳ್ಳೆ ದಿನಗಳು ಬಂದೇ ಬರ್ತವೆ ಎಂಬ ಆಶಾಭಾವದೊಂದಿಗೆ ನಗುಮುಖದ ಮುಖವಾಡವನ್ನು ತೊಟ್ಟು ಬದುಕ್ತಿರ್ತಾರೆ. ಅಂಥವ್ರ ಮುಖದಲ್ಲಿ ನಗುವನ್ನ ಶಾಶ್ವತವಾಗಿ ಕೊಂದು ಹಾಕ್ಬೇಡಿ. ನಟರ ಮೇಲಿನ ಅಭಿಮಾನಕ್ಕಿಂತ ಜೀವನ ತುಂಬಾ ದೊಡ್ಡದು. ನಿಮ್ಗಾಗಿ ತ್ಯಾಗ ಮಾಡ್ತಿರುವಂಥ ನಿಮ್ಮ ಪೋಷಕರ ಕನಸುಗಳು ದೊಡ್ಡವು. ಸಾಧ್ಯವಾದರೆ ನಿಮ್ಮ ಬದುಕನ್ನ ಸಾರ್ಥಕ ಮಾಡ್ಕೊಳ್ಳಿ. ಹೆತ್ತವರ ಕನಸುಗಳನ್ನ ಸಾಕಾರಗೊಳಿಸಿ, ಹೆತ್ತವರನ್ನ ತೃಪ್ತಿಪಡಿಸಿ. ಆಗ ನಿಮಗೆ ನೀವೇ ಬಾಸ್, ನಿಮಗೆ ನಿಮ್ಮ ಹೆತ್ತವರ ನಿಜವಾದ ಬಾಸ್. ವೀಕ್ಷಕರೇ, ಈ ಒಂದು ವಿಡಿಯೋ ಎಲ್ರಿಗೂ ಅಲ್ಲ, ನಟರ ಅಭಿಮಾನದ ಪರಾಕಾಷ್ಠೆಯಲ್ಲಿ ವಾಸ್ತವನ್ನ ಮರ್ತಂತ ಕೆಲವರಿಗೆ ಮಾತ್ರ. ಅಲ್ಲ ರೀ ಸ್ವಾಮಿ, ಈ ಒಂದು ಉಪದೇಶ ಕೊಡೋದಕ್ಕೆ ನೀವ್ಯಾರು ಅಂತ ಅಂದ್ಕೋಬೇಡಿ. ಪ್ರತಿ ಒಂದು ವಿಡಿಯೋದ ಮೂಲಕ ನಿಮ್ಮನ್ನ ಎಚ್ಚರಿಸೋದೇ ನಮ್ಮ ಗುರಿ. ಈ ನಿಮ್ಮ ಈ ವಾಹಿನಿ ಎಲ್ಲ ನಟರ ಎಲ್ಲ ಅಭಿಮಾನಿಗಳನ್ನು ಕೂಡ ಬೆಂಬಲಿಸುತ್ತೆ. ಆದರೆ ಅಂಧಾಭಿಮಾನ ಹಾಗೂ ಫ್ಯಾನ್ ವಾರನ್ನ ಮಾತ್ರ ನಾವು ವಿರೋಧಿಸ್ತೀವಿ. ಹೊಸ ವರ್ಷದ ಮೊದಲ ದಿನವೇ ಈ ಒಂದು ವಿಷಯವನ್ನು ನಿಮಗೆ ತಿಳಿಸ್ತಿದ್ದೇವೆ. ಈ ವರ್ಷ ನಿಮ್ಮ ಬದುಕಿನ ಹೊಸ ಬದಲಾವಣೆಗೆ ನಾಂದಿ ಹಾಡ್ಲಿ ಹಾಗೂ ಈ ಒಂದು ಹೊಸ ವರ್ಷ ನಿಮ್ಮನ್ನ ಸಾಧನೆ ಕಡೆಗೆ ಕೊಂಡೊಯ್ದು ನಿಮಗೆ ಶುಭವನ್ನ ಉಂಟು ಮಾಡಲಿ ಅನ್ನುವಂಥ ಮೂಲಕ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.